ಬಹಳ ಹಿಂದಿನ ಕಾಲದ ವಿಷಯ. ಒಂದು ಹಳ್ಳಿಯ ಬಳಿ ತೀರಾ ಹಳೆಯದಾದ ಬೃಹತ್ ಮನೆಯಿತ್ತು. ಆ ಮನೆಗೆ ಭೂತ ಬಂಗಲೆ ಎಂದು ಹೆಸರು. ಯಾರೂ ಸಹ ಧೈರ್ಯ ಮಾಡಿ ಅಲ್ಲಿ ಕಾಲಿಡುತ್ತಿರಲಿಲ್ಲ. ಹಳ್ಳಿಯ ಕೆಲವರು ಹೇಳುತ್ತಿದ್ದ ಕಥೆ ಏನೆಂದರೆ, ಆ ಬಂಗಲೆಯ ನೆಲದಡಿ ಒಂದು ಗುಪ್ತ ಗುಹೆ ಇತ್ತು. ಅದರಲ್ಲಿ ಅಪಾರ ಖಜಾನೆ ಇದ್ದಿತಂತೆ. ಒಂದು ದಿನ ಹಣದ ಹಂಬಲದಿಂದ ಹಳ್ಳಿಯ ಇಬ್ಬರು ಯುವಕರು ಆ ಮನೆಗೆ ಹೋಗಲು ನಿರ್ಧರಿಸಿದರು. ರಾತ್ರಿ ಮಳೆ ಬೀಳುತ್ತಲೇ ಇತ್ತು. ಬಿರ್ರನೆ ಬೀಸುವ ಗಾಳಿಯಲ್ಲಿ ಬಂಗಲೆಯ ಬಾಗಿಲು ಕಿರ್ರೆಂಬ ಶಬ್ದದೊಂದಿಗೆ ತೆರೆಯಿತು. ಅವರು ಧೈರ್ಯ ತಂದುಕೊಂಡು ಒಳನಡೆದರು. ಹೆಜ್ಜೆ ಇಟ್ಟೊಡನೆ ಮನೆಯೊಳಗಿನ ಹಳೆಯ ಮೆಟ್ಟಿಲುಗಳು ಮುರಿದು ಬೀಳಲಾರಂಭಿಸಿದವು. ಎಲ್ಲೆಡೆ ಮಣ್ಣು, ಧೂಳು, ಹಾಳಾದ ಪೆಟ್ಟಿಗೆಗಳು. ಆಗ ಹಠಾತ್ತನೆ ನೆಲದ ಒಂದು ಮೂಲೆ ಕುಸಿಯಿತು. ತಕ್ಷಣವೇ ನೆಲದ ಬದಿಯಲ್ಲಿ ಒಂದು ಗುಹೆಯ ಬಾಗಿಲು ಬಹಿರಂಗವಾಯಿತು. "ಇಲ್ಲಿ ಖಜಾನೆ ಇರಬಹುದು" ಎಂದು ಒಬ್ಬನು ಉತ್ಸಾಹದಿಂದ ಹೇಳಿದನು. ಇಬ್ಬರೂ ದೀಪ ಹಿಡಿದು ನಿಟ್ಟುಸಿರು ಬಿಟ್ಟುಕೊಂಡು ಗುಹೆಯೊಳಗೆ ಇಳಿದರು. ಗುಹೆ ತುಂಬಾ ಆಳವಾಗಿತ್ತು. ಮುಂದೆ ಏನು ಇದೆ ಎಂಬುದು ಕಾಣಿಸುತ್ತಿರಲಿಲ್ಲ. ಅವರು ಮುಂದೆ ಸಾಗಿದಂತೆ ಕೇವಲ ತಮ್ಮ ಹೆಜ್ಜೆಗಳ ಶಬ್ದ ಮತ್ತು ಹೃದಯದ ಬಡಿತ ಮಾತ್ರ ಕೇಳಿಸುತ್ತಿತ್ತು. ಹಠಾತ್ ಅವರ ಮುಂದೆ ಒಂದು ದೊಡ್ಡ ಶಿಲೆ ಕಂಡುಬಂತು. ಅದರಲ್ಲಿ ಹಳೆಯ ಬರಹ ಕೆತ್ತಿಸಲಾಗಿತ್ತು: "ಇಲ್ಲಿ ಅಕ್ರಮವಾಗಿ ಪ್ರವೇಶಿಸಿದವರು ಜೀವಂತವಾಗಿ ಮರಳಲಾರರು." ಒಬ್ಬನು ಹೆದರಿ ಹಿಂತಿರುಗಲು ಯತ್ನಿಸಿದ. ಆದರೆ ಅವರು ಬಂದ ದಾರಿಯ ಬಾಗಿಲು ಹೊಡೆದಂತೆ ಬಂದು ರಪ್ಪನೆ ಮುಚ್ಚಿತು. ಇದನ್ನು ಕಂಡು ಇಬ್ಬರ ಹೃದಯದ ಬಡಿತ ವೇಗವಾಯಿತು. ಅವರ ಸುತ್ತಲೂ ಅಸ್ಪಷ್ಟ ಹೆಜ್ಜೆಗಳ ಶಬ್ದ ಕೇಳತೊಡಗಿತು. ಆ ಶಬ್ದ ಹತ್ತಿರವಾಗುತ್ತಿತ್ತು, ತೀವ್ರಗತಿಯಲ್ಲಿ. "ಯಾರು ಅಲ್ಲಿ?" ಮೊದಲನೆಯವನು ನಡುಗುತ್ತಾ ಕೇಳಿದ. ಅವರು ಓಡಲು ಪ್ರಯತ್ನಿಸಿದಾಗ ಕತ್ತಲಿನ ಮಧ್ಯದಲ್ಲಿ ಹಠಾತ್ ಒಂದು ಬಿಳಿ ಆಕಾರ ಕಾಣಿಸಿತು. ಮನುಷ್ಯನ ಆಕಾರದಂತೆ. ಆದರೆ ಮುಖ ಬಿಳುಪಾಗಿತ್ತು. ಕಣ್ಣುಗಳು ಬೆಚ್ಚಿ ಬಿದ್ದಂತೆ ಹೊಳೆಯುತ್ತಿದ್ದವು. "ಅಯ್ಯೋ ದೇವರೇ!" ಎಂದ ಎರಡನೆಯವನು ಭಯದಿಂದ ಕಿರುಚಿದ. ಅವರ ದೀಪ ಬಿದ್ದು ನಂದಿಬಿಟ್ಟಿತು. ಅತ್ತಿಂದ ಪಾರಾಗಲು ಅಕ್ಷರಶಃ ಸಾಧ್ಯವಾಗಲಿಲ್ಲ. ಎಲ್ಲೆಡೆ ಕತ್ತಲೆ ಆವರಿಸಿಕೊಂಡಿತ್ತು. ಕೇವಲ ತಮ್ಮ ಉಸಿರಾಟದ ಶಬ್ದ ಮಾತ್ರ ಕೇಳಿಸುತ್ತಿತ್ತು. ಅವರ ಮನಸ್ಸಿನಲ್ಲಿ ಆ ಕ್ಷಣದಲ್ಲಿ ಸ್ಪಷ್ಟವಾಯಿತು: ಈ ಗುಹೆಯು ನಮಗೆ ಜೀವಂತ ಹಿಂದಿರುಗಲು ಅನುಮತಿ ನೀಡುವುದಿಲ್ಲ. ಅವರ ಪ್ರಯತ್ನಗಳು ವಿಫಲವಾದವು. ಕತ್ತಲೆ, ಭೀತಿ ಮತ್ತು ಅಜ್ಞಾತ ಶಕ್ತಿಗಳ ನಡುವೆ ಅವರು ವಿಲೀನವಾದರು. ಇಂದೂ ಹಳ್ಳಿಯವರು ಹೇಳುತ್ತಾರೆ, ಆ ಇಬ್ಬರು ಯುವಕರು ಗುಹೆಯಲ್ಲೇ ಸಿಕ್ಕಿಹಾಕಿಕೊಂಡರು ಎಂದು. ನಾಲ್ಕು ದಿಕ್ಕಿನಿಂದ ರಾತ್ರಿ ಸಮಯದಲ್ಲಿ ಗುಹೆಯ ಹಳೆಯ ಬಾಗಿಲಿನಿಂದ ಅವರ ಕಿರುಚಾಟಗಳು ಕೇಳಿಬರುತ್ತವೆ ಎನ್ನುವರು. ನೀತಿಪಾಠ: ಹಣದ ಹಂಬಲವು ಕೊನೆಗೆ ಅನ್ಯಾಯಕ್ಕೂ ನಾಶಕ್ಕೂ ಕಾರಣವಾಗಬಹುದು. ಸ್ವಾರ್ಥವಿಲ್ಲದ ಬದುಕು ಮಾತ್ರ ಮಾನವನನ್ನು ಕಾಪಾಡುತ್ತದೆ.